ನಮ್ಮ ಮಧ್ಯದಲ್ಲಿರುವಂತ ಸುರೇಶ್ ಅಣ್ಣವರು ಬಂದು ಕೊನೆಯ ಸಂದೇಶವನ್ನು ತಿಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಿಶುದ್ಧನು ಪ್ರೇಮ ಸ್ವರೂಪನಾದ ಪ್ರೀತಿಯುಳ್ಳ ಪರಿಶುದ್ಧನಾದ ತಂದೆಯಾದ ದೇವ, ನಿಮ್ಮ ಪವಿತ್ರವುಳ್ಳ ನಾಮಕ್ಕೆ ವಂದನೆಗಳು. ದೇವ, ಈ ಒಂದು ಭಾನುವಾರದ ಸಮಯದಲ್ಲಿ ಈ ರೀತಿಯಾಗಿ ನಿನ್ನ ಮಕ್ಕಳೊಂದಿಗೆ ಸೇರಿ ನಿನ್ನ ಮಾತುಗಳನ್ನು ತಿಳಿಯುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ತಿಳಿಸುವರಾಗಿದ್ದೇವೆ. ಹೇಳುವಂಥ ಮಾತುಗಳು, ಕೇಳುವಂಥ ಮಾತುಗಳು ಮಾನವನ ಕಲ್ಪಿತ ಮಾತುಗಳಾಗಿರದೆ ನಿನ್ನ ಮಾತುಗಳನ್ನು ನಿನ್ನ ಮಕ್ಕಳಿಗೆ ನೀನೇ ತಿಳಿಯಪಡಿಸಬೇಕೆಂದು ಬೇಡಿಕೊಳ್ತಾ ಈ ಪ್ರಾರ್ಥನೆಯನ್ನು ನಿಮ್ಮ ಮುದ್ದು ಮಗನು ನಮ್ಮ ರಕ್ಷಕನಾದ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡಿ ಹೊಂದಿದ್ದೇವಪ್ಪ ತಂದೆ.
ಆಮೆನ್.
ಸರಿ ಪ್ರಿಯರೇ, ಮೊದಲನೆಯದಾಗಿ ದೇವಾದಿ ದೇವನು, ರಾಜನು, ಸರ್ವಸೃಷ್ಟಿಗೆ ಒಡೆಯನಾಗಿರ್ತಕ್ಕಂಥ ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ, ಆತನ ಪ್ರಿಯ ಕುಮಾರನು ನಮ್ಮೆಲ್ಲರಿಗೂ ಪ್ರಭುವು ರಕ್ಷಕನಾದ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಇಲ್ಲಿರ್ತಕ್ಕಂಥ ಹಿರಿಯರಿಗೂ ಮತ್ತು ಸಹೋದರೆಲ್ಲರಿಗೂ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ಪ್ರಿಯರೇ, ಒಂದು 5 ನಿಮಿಷಗಳ ಕಾಲ ಒಂದು ದೇವರ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಳೋಣ. ಇದಕ್ಕಿಂತ ಮೊದಲಾಗಿ ಆತ್ಮೀಯರು, ಸಹೋದರರು ಅದ್ಭುತ ರೀತಿಯಾಗಿ ದೇವರ ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳನ್ನು ತಿಳಿಸುವರಾಗಿದ್ದೇವೆ. ನಿಜವಾಗ್ಲೂ ಪ್ರಿಯರೇ, ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಈ ರೀತಿಯಾಗಿ ಕೂಡಿ ಒಂದು ದೇವರ ಮನಸ್ಸನ್ನು, ಆತನ ಒಂದು ಆವೇದನೆಯನ್ನು ನಾವು ತಿಳಿಯುವುದಕ್ಕೆ ದೇವರು ನಮಗೆ ಅವಕಾಶವನ್ನು ಈ ಸಂದರ್ಭದಲ್ಲಿ ಮಾಡಿಕೊಟ್ಟಿದ್ದಾನೆ. ಅದ್ಭುತ ರೀತಿಯಾಗಿ ದೇವರು ತನ್ನ ಮಾತುಗಳನ್ನು ತನ್ನ ಮಕ್ಕಳ ರೀತಿಯಲ್ಲಿ ನಮಗೆ ಈ ಸಂದರ್ಭದಲ್ಲಿ ತಿಳಿಯಪಡಿಸಿದ್ದಾನೆ ಪ್ರಿಯರೇ. ಅದು ಕೂಡ ಇನ್ನು ಒಂದು 2 ನಿಮಿಷಗಳ ಕಾಲ, ಕೆಲವು ನಿಮಿಷಗಳ ಕಾಲ ಒಂದು ದೇವರ ಮಾತನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಪ್ರಯಾಸ ಪಡೋಣ. ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಪ್ರಿಯರೇ, ಇಲ್ಲಿದೆಯಲ್ಲ, ಇದು ಒಂದ್ಸಾರಿ ಓದ್ರಿ. ಪ್ರಸಂಗಿ 5ನೇ ಅಧ್ಯಾಯ 1ನೇ ವಚನ
ದೇವಸ್ಥಾನಕ್ಕೆ ಹೋಗುವಾಗ
ಏನಂತೈತೆ ಪ್ರಿಯರೇ? ದೇವಸ್ಥಾನಕ್ಕೆ ಹೋಗುವಾಗ
ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು, ಲೇಸು.
ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ನಿಜವಾಗ್ಲೂ ಇಲ್ಲಿ ದೇವರು ನಮ್ಗೆ ಹೇಳ್ತಾ ಇದ್ದಾನೆ ಪ್ರಿಯರೇ, ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ ಪ್ರಿಯರೇ.
ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು.
ಯಾಕೆಂದರೆ ಈ ಒಂದು ಸಂದರ್ಭದಲ್ಲಿ ನಾವು ನೋಡಿದರೆ ಇಲ್ಲಿ ಒಂದು ಅದ್ಭುತ ರೀತಿಯಾಗಿ ದೇವರು ನಮ್ಮ ಮಾತುಗಳ, ದೇವರ ಮಾತುಗಳನ್ನು ನಾವು ತಿಳಿದುಕೊಳ್ತಾ ಇದ್ವಿ. ಅಂದರೆ ಜೀವವುಳ್ಳ ದೇವರ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೀವಿ. ಅದಕ್ಕೆ ದೇವರು ಕೂಡ ಹೇಳ್ತಾ ಇದ್ದಾನೆ, ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು.
ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಬಂದು ಕಿವಿಗೊಡುವುದು ಲೇಸು.
ನಿಜವಾಗ್ಲೂ ಈ ಒಂದು ದೇವರ ಸಾನ್ನಿಧ್ಯಕ್ಕೆ ಬಂದು ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ? ದೇವರ ಮಾತಿಗೆ ಕಿವಿಗೊಡ್ತಾ ಇದ್ದೀವಿ ಪ್ರಿಯರೇ. ಇಲ್ಲಿರ್ತಕ್ಕಂಥ ಅಣ್ಣನವರ ಮುಖಾಂತರವಾಗಿ, ಅಮ್ಮನವರ ಮುಖಾಂತರವಾಗಿ ದೇವರು ತನ್ನ ಮಾತುಗಳನ್ನು ನಮಗ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾನೆ ಪ್ರಿಯರೇ. ಆದ್ದರಿಂದ ಕೆಲವು ನಿಮಿಷಗಳ ಕಾಲ ಮಾತ್ರ ನಾವು ಒಂದು ದೇವರ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿದುಕೊಳ್ಳೋಣ. ಮುಂದಿನ ಕಾರ್ಯವನ್ನು ಅಣ್ಣನವರು ಒಪ್ಪಿಸಿಕೊಳ್ಳೋಣ. ಈ ಒಂದು ಸಂದರ್ಭದಲ್ಲಿ ನಾವೊಬ್ಬ ನೋಡುವುದಾದರೆ ಒಂದು ನೋಹನ ಕುರಿತು ನಾವು ಈ ಸಂದರ್ಭದಲ್ಲಿ ನೋಡಿಕೊಳ್ಳೋಣ ಪ್ರಿಯರೇ. ಯಾಕಂದರೆ ಆಗಿರ್ತಕ್ಕಂಥ ಕಾಲ, ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ನೋಹನು ಯಾವ ರೀತಿ ಬದುಕಿದನ ಎಂಬುದು ನಮಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಅಂಶ ಒಂದು ಎಣಿಸಿತ್ತು. ಆ ಕಾರಣದಿಂದಾಗಿ ಈ ಒಂದು ಕೆಲವು ನಿಮಿಷಗಳ ಕಾಲ ಆ ನೋಹನ ಕುರಿತು ಈ ಸಂದರ್ಭದಲ್ಲಿ ನಾವು ನೋಡುವುದಾದರೆ, ನೋಹನ ಕುರಿತು ದೇವರೊಂದು ಮಾತು ಹೇಳ್ತಾನೆ ಪ್ರಿಯರೇ. ಆದಿಕಾಂಡ 7ನೇ ಅಧ್ಯಾಯ 1ನೇ ವಚನದಲ್ಲಿ ಇರುತ್ತಾ, ಅದನ್ನು ನೋಡಿಕೊಂಡು ನಾವು ಮುಂದಕ್ಕೆ ಸಾಗೋಣ.
ಆಗ ಯೆಹೋವನು
ಆದಿಕಾಂಡ 7ನೇ ಅಧ್ಯಾಯ 1ನೇ ವಚನ.
ಮೊದಲನೇ ವಚನ. ಆಗ ಯೆಹೋವನು
ಆಗ ಯೆಹೋವನು ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ.
ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ, ಸೇರಿರಿ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನ ನೋಡಿದ್ದೇನೆ.
ದೇವರು ನೋಹನ ಕುರಿತು ಹೇಳುವಂತ ಮೊದಲನೆಯ ಮಾತು ಏನಂದರೆ, ಈಗಿನವರಲ್ಲಿ ನೀನೊಬ್ಬನನ್ನೇ ನನ್ನ ಮುಂದೆ ನೀತಿವಂತವನಾಗಿ ನಡೆಯುವುದನ್ನು ನೋಡಿದ್ದೇನೆ.
ನೀನೊಬ್ಬನೇ ನೀತಿವಂತನಾಗಿ ನೋಡಿದ್ದೇನೆ.
ದೇವರು ಹೇಳುವಂತ ಮಾತು ಏನಂದ್ರೆ, ನೋಹನ ಕುರಿತು ಹೇಳ್ತಾ ಇದ್ದಾನ ಆ ಸಂದರ್ಭದಲ್ಲಿ, ನೋಹನೇ, ನಿನ್ನೊಬ್ಬನನ್ನೇ ನಾನು ಈಗಿನ ಕಾಲದಲ್ಲಿ ಈಗಿನವರಲ್ಲಿ ನಿನ್ನೊಬ್ಬನನ್ನೇ ನನ್ನ ಮುಂದೆ ನೀತಿವಂತರನ್ನಾಗಿ ನಡೆಯುವುದನ್ನು ನೋಡಿದ್ದೇನೆ.
ನೀತಿವಂತನಾಗಿ ನೀತಿವಂತನಾಗಿ ನಡೆಯುವುದನ್ನು
ದೇವರು ನೋಹನಿಗೆ ಹೇಳುವಂತ ಮಾತು ಪ್ರಿಯರೇ. ಅಂದರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಜನರಗಳ ನಡುವೆ ಮಧ್ಯದಲ್ಲಿ ನೋಹನೊಬ್ಬನೇ ನೀತಿವಂತನಾಗಿ ನಡೆಯುವುದನ್ನು ನಾವು ಕಾಣ್ತಾ ಇದ್ದೇವೆ.
ನೀತಿವಂತನು.
ಅದಕ್ಕೆ ದೇವರು ಹೇಳ್ತಾನಲ್ಲ ಪ್ರಿಯರೇ, ಎಲ್ಲಿ ಹೇಳ್ತಾನೆ ಗೊತ್ತಾ? ನಿಮ್ಗೊಂದು ವಿಷಯ ಹೇಳ್ತೀನಿ. ಲೂಕನು ಬರೆದ ಸುವಾರ್ತೆ 17ನೇ ಅಧ್ಯಾಯ 26ನೇ ವಚನದಲ್ಲಿ ಒಂದು ಮಾತು ಇರ್ತದ. ಲೂಕನು ಬರೆದ ಸುವಾರ್ತೆ 17ನೇ ಅಧ್ಯಾಯ
ನೋಹನ ದಿವಸಗಳಲ್ಲಿ ನೋಹನನ ದಿವಸಗಳಲ್ಲಿ
26ನೇ ವಚನ. ನೋಹನ ದಿವಸಗಳಲ್ಲಿ ನಡೆದ ಹಾಗೆಯೇ
ನಡೆದ ಹಾಗೆ ಮನುಷ್ಯ ಕುಮಾರನ ದಿವಸಗಳಲ್ಲಿಯೂ
ಮನುಷ್ಯ ಕುಮಾರನ ದಿವಸಗಳಲ್ಲಿಯೂ ನಡೆಯುವುದು.
ನಡೆಯುವುದು.
ದೇವರು ಹೇಳುವಂತ ಮಾತೇನಂದ್ರೆ, ಈಗ ನಮಗೇನ್ ಹೇಳ್ತಾ ಇದ್ದಾನೆ ದೇವರಂದ್ರೆ, ನೋಹನ ದಿನಗಳಲ್ಲಿ ನಡೆದ ಹಾಗೆಯೇ ಮನುಷ್ಯ ಕುಮಾರನ ದಿನಗಳಲ್ಲಿಯೂ ನಡೆಯುವುದು. ಅಂದ್ರೆ ದೇವರು ಈ ಒಂದು ಸಂದರ್ಭವನ್ನ, ಈ ಗಳಿಗೆಯನ್ನ ಯಾವುದಕ್ಕೆ ಹೋಲಿಸ್ತಾ ಇದ್ದಾನಂದ್ರೆ ನೋಹನು ಇರ್ತಕ್ಕಂಥ ದಿನಗಳಿಗೆ ಹೋಲಿಸ್ತಾ ಇದ್ದಾನ.
ಹೋಲಿಸುತ್ತ
ಆ ನೋಹನು ಇರ್ತಕ್ಕಂಥ ದಿನಗಳಲ್ಲಿ ಹೇಗಿತ್ತು ಅಂದ್ರೆ ನಾವು ನೋಡಿದ್ವಲ್ಲ ಪ್ರೇಯರ್, ಏನಿತ್ತು ಆ ದಿನಗಳಲ್ಲಿ?
ಜಲಪ್ರಳಯ.
ಈಗಿನವರಲ್ಲಿ ನೀನು ಒಬ್ಬನನ್ನೇ ನಾನು ನೀತಿವಂತನಾಗಿ ಕಂಡಿದ್ದೀನಿ.
ನೀತಿವಂತ ನನ್ನ ಮುಂದೆ
ನನ್ನ ಸನ್ನಿಧಾನದಲ್ಲಿ, ನನ್ನ ಮುಂದಿನಲ್ಲಿ, ನನ್ನ ಮುಂದೆ ಯಾರಾದ್ರೂ ನೀತಿವಂತರಿದ್ದರಂತ ನಾನು ಹುಡುಕಿದಾಗ ನನಗೆ ನೀತಿವಂತರಾಗಿ ಕಂಡಿರುವುದು ಯಾರಂತ ಹೇಳ್ತಾನೆ ದೇವರು? ನೋಹನು ಮಾತ್ರನೇ. ಅದೇ ರೀತಿಯಾಗಿ ಈಗಿರ್ತಕ್ಕಂಥ ನಮಗೂ ಕೂಡ ಹೇಳ್ತಾ ಇದ್ದಾನ, ನೋಹನ ದಿನಗಳಲ್ಲಿ ನಡೆದ ಹಾಗೆಯೇ ಮನುಷ್ಯ ಕುಮಾರನ ದಿವಸಗಳಲ್ಲಿ ಕೂಡ ನಡೆಯುವುದು.
ನಡೆಯುವುದು.
ಅಂದ್ರೆ ನೋಹನು ಯಾವ ರೀತಿ ಇದ್ದ, ಆ ನೋಹನು ಇರ್ತಕ್ಕಂಥ ಆ ದಿನಗಳಲ್ಲಿ ಅಲ್ಲಿರ್ತಕ್ಕಂಥ ಪ್ರಜೆಗಳು ಯಾವ ರೀತಿ ಇದ್ರು ಎಂಬುದನ್ನು ಕೂಡ ನಾವೇನ್ ಮಾಡ್ಬೇಕು ಈ ಸಂದರ್ಭದಲ್ಲಿ ಯೋಚನೆ ಮಾಡ್ಬೇಕಾಗತ್ತ ಪ್ರಿಯರೇ. ಯಾಕೆಂದ್ರೆ ಈ ದೇವರಲ್ಲಿ ನಮ್ಗೆ ಏನ್ ಹೇಳಕತ್ತಾನಂದ್ರೆ, ದೇವರು ಯೇಸು ಕ್ರಿಸ್ತನ ಎರಡನೇ ದಿನ ಬರುವ ಎರಡನೇ ಸಮಯದಲ್ಲಿ ಬರುವಾಗ ನಮಗೆ ಕೊಡುವಂತ ಎಚ್ಚರಿಕೆ ಮಾತುಗಳು ಏನಂದ್ರೆ, ನೋಹನ ದಿನಗಳಲ್ಲಿ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಎರಡನೇ ಸರಿ ಬರುವಾಗ ಕೂಡ ಆ ರೀತಿಯಾಗಿ ಇರ್ತದ ಅಂತ ನೋಡುವುದಾ ಅಂತ ದೇವ್ರು ಹೇಳ್ತಾ ಇದ್ದಾನಂದ್ರೆ, ಈ ಲೋಕವು ಕೂಡ ಆ ದಿನಗಳಂತೆ ಏನಾಗ್ತಾ ಇದೆ, ದೇವರನ್ನ ಮರೆತು ಜೀವಿಸ್ತಾ ಇದೆ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡೋ ಪ್ರೇರೆ. ಅದಕ್ಕೆ ದೇವರು ಹೇಳ್ತಾನ, ನಾನು ತಲೆ ಎತ್ತಿ ಭೂಮಿಯಲ್ಲಿ ನೋಡಿದಾಗ ನನಗೆ ನೀತಿವಂತನಾಗಿ ಕಂಡಿದ್ದು ನೀನೊಬ್ಬನೇ. ಅಂದ್ರೆ ನೋಹನಲ್ಲಿರ್ತಕ್ಕಂಥ ಕ್ಯಾರೆಕ್ಟರ್ ಏನಿತ್ತು ಅಂತ ಒಂದು ಸಾರಿ ನಾವು ನೋಡುವುದಾದರೆ ದೇವರು ಹೇಳ್ತಾನ ಪ್ರಿಯರೇ, ಎಲ್ಲಿ ಅಂದ್ರೆ 1ನೇ ಪೇತ್ರನು 3ನೇ ಅಧ್ಯಾಯ 19ರಲ್ಲಿ ಒಂದ್ಸಾರಿ ನೋಡ್ರಿ.
ಇದಲ್ಲದೆ
1ನೇ ಪೇತ್ರನು 3ನೇ ಅಧ್ಯಾಯ 19ನೇ ವಚನ.
ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ ಅಂದರೆ ಪೂರ್ವಕಾಲದಲ್ಲಿ ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು.
ಇದಲ್ಲದೆ ಆತನು ಆತ್ಮರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳಿಗೆ ಬಳಿಗೆ, ಅಂದರೆ ಪೂರ್ವಕಾಲದಲ್ಲಿ ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು.
ಸಾರಿದನು.
ಒಂದು ಸಾರಿ ಆ ಸಂದರ್ಭದಲ್ಲಿ ನಾವು ನೋಡುವುದಾದ್ರೆ, ದೇವರು ಆ ದೇಶವನ್ನ ಊರನ್ನ ನಾಶ ಮಾಡಬೇಕಂತ ಒಂದು ಹೇಳಿದಾಗ ಆ ಸಂದರ್ಭದಲ್ಲಿ ದೇವರು ಏನ್ ಮಾಡ್ತಾ ಇದ್ದಾನಂದ್ರೆ, ಅವ್ರನ್ನ ಒಂದೇ ಸಾರಿ ನಾಶ ಮಾಡ್ಲಾರ್ದಂಗೆ ಏನ್ ಮಾಡ್ತಾನಂತ, ನೋಹನು ನಾವೆಯನ್ನು ಕಟ್ಟುತ್ತಿರಲು ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ, ಅಂದ್ರೆ ನೋಹನು ಒಂದು ನಾವೆಯನ್ನ ಕಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇವರು ಏನ್ ಮಾಡ್ತಾ ಇರ್ತಾರಂದ್ರೆ, ಆತನು ನೋಹನು ಆ ನಾವೆಯನ್ನ ಕಟ್ಟುವವರೆಗೂ ದೀರ್ಘ ಶಾಂತಿಯಿಂದ ಕಾಯ್ತಾ ಇರ್ತಾನ.
ಕಾದಿದ್ದ.
ಯಾಕೆಂದ್ರೆ ಆ ದೀರ್ಘ ಶಾಂತಿಯಿಂದ ನೋಹನು ನಾವೆಯನ್ನ ಕಟ್ಟುತ್ತಿರುವಾಗ ಆ ನೋಹನು ಏನ್ ಮಾಡ್ತಾ ಇರ್ತಾನಂದ್ರೆ, ಏನ್ ಮಾಡ್ತಿರ್ತಾನಂತ ಪ್ರಿಯರೇ,
ಅವಿಧೇಯರಾದ
ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು.
ಹೋಗಿ ಸುವಾರ್ತೆಯನ್ನು ಸಾರಿದನು.
ಯಾರ ಪ್ರೇರೆಯಲ್ಲಿ ಸುವಾರ್ತೆಯನ್ನ ಸಾರಿದ್ದು?
ಇಲ್ಲಿ ಸುವಾರ್ತೆಯನ್ನ ಅವಿಧೇಯರ ಬಳಿಗೆ ಹೋಗಿ ಸಾರಿದ್ಯಾರು?
ನೋಹನು. ನೋಹನನು.
ನೋಹನು. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ದೇವ ಒಂದು ಸಾರಿನ ನೋಹನ ಕುರಿತು ನೋಡಿದ್ರೆ ದೇವರು ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾನ. ಈ ನೋಹನು ಕೂಡ ಏನ್ ಮಾಡಕಚ್ಚನಂತ, ದೀರ್ಘ ಶಾಂತಿಯಿಂದ ಒಂದು ನಾವೆಯನ್ನ ಕಟ್ತಾ ಇದ್ದಾನ. ಆ ನಾವೆಯನ್ನ ಕಟ್ಟುವುದು ಮಾತ್ರವಲ್ಲದೆ ಅಲ್ಲಿರ್ತಕ್ಕಂಥ ಅನೇಕ ಜನರುಗಳಿಗೆ, ಅವಿಧೇಯರಾಗಿರ್ತಕ್ಕಂಥ ದೇವರ ಒಂದು ಸನ್ನಿಧಾನ ಇರ್ತಕ್ಕಂಥ ಪ್ರತಿಯೊಬ್ಬ ಜನರ ಬಳಿಗೆ ಹೋಗಿ ಏನ್ ಮಾಡ್ತಿರ್ತಾನ? ಸುವಾರ್ತೆಯನ್ನ ಸಾರ್ತಾ ಇರ್ತಾನಂತ ಪ್ರೇರೆ. ಅಂದ್ರೆ ನೋಹನಲ್ಲಿರ್ತಕ್ಕಂಥ ಕ್ಯಾರೆಕ್ಟರ್, ಆತನ ಗುಣಗಳು ಏನಂದ್ರೆ, ಆತನು ಕೂಡ ದೀರ್ಘ ಶಾಂತಿಯಿಂದ ಆತನ ಏನ್ ಮಾಡ್ತಿದ್ದ, ಪ್ರತಿಯೊಬ್ಬರ ಬಳಿಗೆ ಹೋಗಿ ಏನ್ ಮಾಡ್ತಿದ್ದಂತ, ದೇವರ ಒಂದು ಕುರಿತು ಆತನ ಏನ್ ಮಾಡ್ತಾ ಇದ್ದ, ಒಂದು ರಕ್ಷಣೆಯ ಕುರಿತು. ನೀವು ಎಲ್ಲರೂ ದೇವರ ಕಡೆಗೆ ತಿರಿದುಕೊಂಡಿರಿ, ನೀವೆಲ್ಲರೂ ನಾವೇನು ಸಿದ್ಧ ಮಾಡೋಣ, ದೇವರು ಈ ದೇಶವನ್ನ ಈ ಲೋಕವನ್ನ ನಾಶ ಮಾಡಲಿದ್ದಾನೆ, ನಾವೆಲ್ಲರೂ ರಕ್ಷಣೆ ಹೊಂದಬೇಕಾದರೆ ನಾವು ರಕ್ಷಣೆಯ ಒಂದು ನಾವೆಯೊಳಗೆ ಒಂದು ಮಾರ್ಗದೊಳಗೆ ನಾವು ಬರ್ಬೇಕಂತ ಆ ಸಂದರ್ಭದಲ್ಲಿ ಏನ್ ಮಾಡ್ತಿರ್ತ ನೋಹನು ಅಂದ್ರೆ, ಆ ನೋಹನ್ ಏನ್ ಮಾಡ್ತಿರ್ತಾನಂದ್ರೆ ಅಲ್ಲಿದ್ದಿರ್ತಕ್ಕಂಥ ಆ ಯಾರಂತ ಅವಿಧೇಯರ ಬಳಿಗೆ ಹೋಗಿ ಸುವಾರ್ತೆಯನ್ನು ದೀರ್ಘ ಶಾಂತಿಯಿಂದ ಸಾರ್ತಾ ಇದ್ದ ಎಂಬ ವಿಷಯನ ದೇವರು ನೋಹನ ಕುರಿತು ಹೇಳ್ತಾ ಇದ್ದಾನೆ ಪ್ರೇರೆ. ಅದು ಮಾತ್ರವಲ್ಲದೆ ಎರಡನೇ ಪೇತ್ರದಲ್ಲಿ ಇನ್ನೊಂದು ಮಾತು ಹೇಳ್ತಾನೆ ನೋಹನ ಕುರಿತು. 2ನೇ ಅಧ್ಯಾಯ 5ನೇ ವಚನ.
ಆತನು
ಆತನು ಭಕ್ತಿಹೀನರಾದ
ಭಕ್ತಿಹೀನರಾದ ಪುರಾತನರ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು.
ಪುರಾತನರ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು.
ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹನನ್ನು ಅವನೊಂದಿಗೆ ಬೇರೆ 7 ಮಂದಿಯನ್ನು ಉಳಿಸಿದನು.
ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹನನ್ನು ಅವನೊಂದಿಗೆ ಬೇರೆ 7 ಮಂದಿಯನ್ನು ಉಳಿಸಿದನು. ಇಲ್ಲಿ ಇನ್ನೊಂದು ಮಾತು ನೋಹನ ಕುರಿತು ಹೇಳ್ತಾ ಇದ್ರೆ, ದೇವರು ನೋಹನನ ಕುರಿತು ಏನ್ ಹೇಳ್ತಾ ಇದ್ದಾನಂತೆ ಪ್ರೇರೆ? ಈತನು ಜಲಪ್ರಳಯವನ್ನು ಬರಮಾಡಿದನು, ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹನು.
ಸುನೀತಿಯನ್ನು ಸಾರುವ
ಇಲ್ಲಿ ದೇವರು ನೋಹನ ಕುರಿತು ಏನ್ ಹೇಳಕತ್ತಾನಂದ್ರೆ, ಆ ಒಂದು ಸಂದರ್ಭದಲ್ಲಿ ಜಲಪ್ರಳಯವನ್ನು ಬರಮಾಡಿದನು, ಆದರೆ ಸುನೀತಿಯನ್ನು ನೀತಿಯನ್ನು ಕಾಪಾಡುವಂಥದ್ದು ಯಾರಿದರಲ್ಲಿ? ನೋಹನಿದಾನಂತ ಪ್ರೇರ. ಅಂದ್ರೆ ಆ ಒಂದು ಸಂದರ್ಭದಲ್ಲಿ ನೋಹನು ಯಾವ ರೀತಿ ಇದ್ದಾನ ಅಂದ್ರೆ, ಸುನೀತಿಯನ್ನ ಸಾರುವಂತ ರೀತಿಯಲ್ಲಿ ನೋಹನು ಅಲ್ಲಿರ್ತಾನಂತ ಪ್ರೇರೆ. ಅಂದ್ರೆ ನೋಹನ ಕುರಿತು ಹೇಳುವುದಾದ್ರೆ, ನೋಹನು ಯಾವುದೇ ಅನೀತಿಯನ್ನ, ಅನ್ಯಾಯವನ್ನ, ಅಧರ್ಮವನ್ನು ಮಾಡ್ಲಾರ್ದಂಗೆ ಯಾವ ರೀತಿ ಇದ್ದ?
ಸುನೀತಿಯಿಂದ
ಸುನೀತಿಯನ್ನು ಸಾರುವವನಾಗಿ ದೇವರ ಒಂದು ಸಾನ್ನಿಧಾನದಲ್ಲಿ ನೋಹನು ಕಾಣಿಸ್ಕೊಳ್ತಾನಂತ ಪ್ರೇರೆ. ಅಂದ್ರೆ ದೇವರು ನೋಹನನ್ನು ನೋಡಿದಾಗ ಯಾವ ರೀತಿ ಇದ್ದ ಅಂದ್ರೆ, ಈ ಲೋಕ ಆಗಿನ ಸಂದರ್ಭದಲ್ಲಿ ನೀತಿವಂತರನ್ನಾಗಿ ಕಂಡಿದ್ದು ಯಾರಂತ ಪ್ರಿಯರೇ? ನೋಹನು ಮಾತ್ರ. ಅದೇ ರೀತಿಯಾಗಿ ದೇವರು ನಮ್ಮನ್ನು ಕೂಡ ಈ ಲೋಕದಲ್ಲಿ ನೋಡಿದಾಗ ನಾವು ಯಾವ ರೀತಿ ಕಾಣಬೇಕಂತ?
ನೀತಿಯಿಂದ
ನೀತಿ ಸುನೀತಿಯನ್ನ ಸಾರುವವರಾಗಿ ಈ ಲೋಕದಲ್ಲಿ ನಾವು ಕಾಣಬೇಕು.
ಕಾಣಬೇಕು.
ಅದಕ್ಕೆ ದೇವರು ಹೇಳ್ತಾನೆ ಪ್ರಿಯ, ನೋಹನು ಜಲಪ್ರಳಯದಲ್ಲಿ ಅಂದ್ರೆ ದೇವರು ಎರಡನೆಯ ಬರುವಿಕೆಯಲ್ಲಿ ಕೂಡ ಯಾವ ರೀತಿ ಇರುತ್ತಂತ, ನೋಹನು ಇದ್ದ ದಿನಗಳಂತೆ ಕೂಡ ಈ ದಿನಗಳು ಇರುವುದಾಗಿ ದೇವರು ಹೇಳ.
ಲೋಹನ
ಅಂದ್ರೆ ದೇವರು ಇಲ್ಲಿ ಈ ಲೋಕವನ್ನು ನೋಡಿದಾಗ ನೀತಿವಂತರಾಗಿ ಆ ನೋಹನಂತೆ ನಾವೆಲ್ಲರೂ ಏನಿರ್ಬೇಕು, ದೇವರ ಒಂದು ಸಾನ್ನಿಧಾನದಲ್ಲಿ ಕಾಣಬೇಕೆಂಬುದು ಒಂದು ದೇವರ ಅಪೇಕ್ಷೆ ಆಗಿದೆ ಪ್ರೇರೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾನ, ನೋಹನ ದಿನಗಳಂತೆ ಕೂಡ ಯೇಸು ಕ್ರಿಸ್ತನ ಎರಡನೇ ದಿನದಲ್ಲಿ ಬರುವಾಗ ಕೂಡ ಆಗುತ್ತಂದ್ರೆ ಈ ಲೋಕದೆಲ್ಲ ಅಧರ್ಮವನ್ನು ತುಂಬಿಕೊಂಡಿರ್ತಕ್ಕಂಥ ಮನುಷ್ಯರು ಇರ್ತಾರ. ಅಂತ ಸಂದರ್ಭದಲ್ಲಿ ನೀವೇನ್ ಮಾಡಬೇಕು, ನೋಹನಂತೆ ನೀತಿಯನ್ನ ಕಾಪಾಡಿಕೊಳ್ಳಬೇಕೆಂಬುದಾಗಿ ದೇವರು ನಮಗೆ ವಾಕ್ಯ ತಿಳಿಸ್ತಾ ಇದೆ ಪ್ರೇರೆ. ನಾವು ಮೊದಲನೇದಾಗಿ ನೋಡಿದ್ವಿ, ನೋಹನ್ ಏನ್ ಮಾಡಕತ್ತಿದ್ದ, ದೀರ್ಘ ಶಾಂತಿಯಿಂದ ಹಡಗನ್ನು ಕಟ್ತಾ ಇದ್ದ.
ದೇಶ
ಆ ಹಡಗುವಂತ ಕಟ್ಟುವಂತ ಸಂದರ್ಭದಲ್ಲಿ ಎಲ್ಲರ ಬಳಿಗೆ ಅವತ್ತು ಹೋಗಿ ಏನ್ ಮಾಡ್ತಾ ಇದ್ದ, ಸುವಾರ್ತೆಯನ್ನ ಸುನೀತಿಯನ್ನ ಆತನ ಏನ್ ಮಾಡ್ತಾ ಇದ್ದ, ಸಾರ್ತಾ ಇದ್ದ. ಇಲ್ಲಿ ನೋಡಿದಾಗ ಏನ್ ಹೇಳ್ತಾ ಪ್ರಿಯರೇ, ಆತನು ಭಕ್ತಿಹೀನರು ಪುರಾತನ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು. ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ಒಬ್ಬ ನೋಹನನ್ನ ಅಂದ್ರೆ ಕಾಣ್ತಾನೆ. ಇಲ್ಲಿ ಕೂಡ ಒಂದು ನೋಹನ ಬಗ್ಗೆ ನೋಡುವುದಾದರೆ ಆತನು ನೀತಿಯನ್ನ ಸುನೀತಿಯನ್ನ ಸಾರುವಂತ ವ್ಯಕ್ತಿಯನ್ನಾಗಿ ದೇವರು ಆತನ ಕಾಣ್ತಾನ ಪ್ರಿಯರೇ. ಅದೇ ರೀತಿ ಮಾತ್ರವಲ್ಲದೆ ಇಬ್ರಿಯರಿಗೂ ಕೂಡ ಒಂದು ಮಾತಿರುತ್ತೆ ಆತನ ಬಗ್ಗೆ, ಒಂದು ಸಾರಿ ನೋಡಿಕೊಳ್ಳೋಣ. ಇಬ್ರಿಯರಿಗೆ 11ನೇ ಅಧ್ಯಾಯ 7ನೇ ವಚನದಲ್ಲಿ ಒಂದು ಮಾತಿರುತ್ತೆ ಪ್ರಿಯರೇ.
ನಂಬಿಕೆಯಿಂದಲೇ
ನಂಬಿಕೆಯಿಂದಲೇ ನೋಹನು
ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ
ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದ.
ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿಸಿದನು.
ಇಲ್ಲಿ ದೇವರು ಹೇಳ್ತಾ ಇದ್ದಾನೆ ಪ್ರೇರ 11ನೇ ಅಧ್ಯಾಯ 7ನೇ ವಚನದಲ್ಲಿ ಹೇಳ್ತಾನೆ, ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾದ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿ ಉಳ್ಳವನಾಗಿ ಬದುಕಿರುವುದಾಗಿ ದೇವರು ನಮಗೆ ತಿಳಿಸ್ತಾ ಇದ್ದಾನೆ ಪ್ರೇರೆ. ಅಂದ್ರೆ ಒಂದು ಸಾರಿ ನಾವು ಆ ನೋಹನ್ನ ನೋಡಿದಾದ್ರೆ ನೋಹನು ದೇವರ ಮೇಲೆ ಏನಿತ್ತಂತ ಅವನಿಗೆ ನಂಬಿಕೆ ಇತ್ತು. ನಂಬಿಕೆಯಿಂದಲೇ ನೋಹನು ಏನ್ ಮಾಡಕಚ್ಚಿದ್ನಂತ, ಭಯಭಕ್ತಿ ಉಳ್ಳವನಾಗಿ ಆ ಸಂದರ್ಭದಲ್ಲಿ, ಆ ಲೋಕದಲ್ಲಿ, ಆ ಕ್ಷಣದಲ್ಲಿ ಆತನು ಬದುಕಿರುವುದಾಗಿ ನಮಗೆ ಕಾಣ್ತಾ ಪ್ರೇರೆ. ಅಂದ್ರೆ ಒಂದು ಸಾರಿ ನಾವು ನೋಡುವುದಾದರೆ ಆ ಸಂದರ್ಭದಲ್ಲಿ ನೋಹನು ನಮಗೆ ಯಾಕೆ ದೇವರು ಈ ಸಂದರ್ಭದಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ ಅಂದ್ರೆ, ಆಗಿರ್ತಕ್ಕಂಥ ಕೆಟ್ಟ ಹೋದಿರ್ತಕ್ಕಂಥ ಸಂದರ್ಭದಲ್ಲಿ ದೇವರು ಆತನ ಆ ಲೋಕವನ್ನು ನೋಡಿದಾಗ ನೀತಿವಂತರನ್ನಾಗಿ ಕಂಡಿದ್ದು ಯಾರಂತ, ನೋಹನು ಒಬ್ಬನೇ. ಅಂದ್ರೆ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಏನ್ ಮಾಡಕಚ್ಚಿದ್ರು, ಪಾಪವನ್ನ ಮಾಡಿ ಪಾಪದ ಒಂದು ಲೋಕದಲ್ಲಿ ಬದುಕ್ತಿರೋದನ್ನ ಕಾಣ್ತಾ ಪ್ರೇರೆ. ಅದಕ್ಕೆ ದೇವರು ಹೇಳ್ತಾನಲ್ಲ ಲೂಕನಲ್ಲಿ ಇನ್ನೊಂದ್ಸರಿ ನೋಡ್ಕೊಳ್ಳೋಣ, ಅದು 17ನೇ ಅಧ್ಯಾಯ 26ನೇ ವಚನ.
ಅಮ್ಮ ಆಯ್ತಿಲ್ಲ ಅಮ್ಮ.
ನೋಹನ ದಿನಗಳಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು.
ಮೆಸೇಜ್. ಮೆಸೇಜ್ ದ್ರಾಕ್ಷಾರಸ ಕಾರ್ಯಕ್ರಮ ಅನ್ನ ಕೊಟ್ಟುಕೊಂಡು.
ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಮದುವೆ ಮಾಡಿಕೊಳ್ಳುತ್ತಿದ್ದರು, ಮದುವೆ ಮಾಡಿಕೊಡುತ್ತಿದ್ದರು. ಆಗ ಜಲಪ್ರಳಯವು ಬಂದು ಎಲ್ಲರನ್ನೂ ನಾಶ ಮಾಡಿತು. ಇಲ್ಲಿ ದೇವರು ಏನು ಹೇಳಕತ್ತಾರ ಅಂದ್ರೆ, ಆಗಿರ್ತಕ್ಕಂಥ ನೋಹನು ಇರ್ತಕ್ಕಂಥ ದಿನಗಳಲ್ಲಿ ಜನಗಳು ಯಾವ ರೀತಿ ಇದ್ರು, ನೋಹನು ಯಾವ ರೀತಿ ಇದ್ನಂತ ದೇವರು ಒಂದು ಹೇಳ್ತಾ ಇದ್ದಾನೆ ನಮ್ಮ ಪ್ರೇರೆ. ನೋಹನ ಕುರಿತು ದೇವರು ಹೇಳಿದ. ಮೊದಲನೇದಾಗಿ ಏನಂತ ಹೇಳಿದ ನೋಹನ ಕುರಿತು? ನೋಹನು ಆ ಸಂದರ್ಭದಲ್ಲಿ ಆ ದೇವರು ಆ ಲೋಕವನ್ನು ನೋಡಿದಾಗ ನೀತಿವಂತನಾಗಿ ಕಂಡಿದ್ದು ಯಾರಂತ? ನೋಹನು ಮಾತ್ರನೇ. ಅದು ಮಾತ್ರವೇ ಅಲ್ಲದೆ ಏನ್ ಮಾಡಕಚ್ಚಿದ್ದ ನೋಹನು? ದೀರ್ಘ ಶಾಂತಿಯಿಂದ ಹಡಗನ್ನ ಕಟ್ತಾ ಇದ್ದ. ಮತ್ತೇನ್ ಮಾಡ್ತಿದ್ದ? ಅಲ್ಲಿರ್ತಕ್ಕಂಥ ಅವಿಧೇಯರ ಬಳಿಗೆ ಹೋಗಿ ಏನ್ ಮಾಡ್ತಾ ಇದ್ದ? ಸುವಾರ್ತೆಯನ್ನ ಸಾರ್ತಾ ಇದ್ದ. ಅದು ಮಾತ್ರವಲ್ಲದೆ ಆತನ ನಂಬಿಕೆಯಿಂದಲೇ ದೇವರ ಒಂದು ಭಯಭಕ್ತಿಯಲ್ಲಿ ಆತನು ಜೀವಿಸುವುದನ್ನು ನಾವು ಕಾಣ್ತಾ ಇರ್ತೇವೆ. ಅದು ಆದರೆ ನೋಹನ ಆ ರೀತಿ ಇದ್ರೆ, ನೋಹನ ಇರ್ತಕ್ಕಂಥ ಆ ದಿನಗಳಲ್ಲಿ ಜನಗಳು ಯಾವ ರೀತಿ ಇದ್ರೆ ಅಂತ ದೇವರಲ್ಲಿ ಹೇಳ್ತಾನೆ 27ನೇ ನೋಹನು ನಾವೆಯನ್ನು ಸೇರಿದ ದಿನದ ತನಕ ಜನರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಮದುವೆ ಮಾಡಿಕೊಳ್ಳುತ್ತಿದ್ದರು, ಮದುವೆ ಮಾಡಿಕೊಡುತ್ತಿದ್ದರು. ಆಗ ಜಲಪ್ರಳಯವು ಬಂದು ಎಲ್ಲರನ್ನೂ ನಾಶ ಮಾಡಿತು. ಏನಂತ ಪ್ರೇರೆ? ನೋಹನ್ ಏನ್ ಮಾಡಕಚ್ಚನ? ಹಡಗನ್ನ ಕಟ್ತಾ ಇದ್ದನ. ಹಡಗನ್ನ ಕಟ್ಟೋದು ಮಾತ್ರವಲ್ಲದೆ ಅಲ್ಲಿರ್ತಕ್ಕಂಥ ಅನೇಕ ಜನರ ಬಳಿಗೆ ಹೋಗಿ ಏನ್ ಮಾಡಕಚ್ಚನ? ನೀವು ದೇವರ ಕಡೆಗೆ ತಿಳಿದುಕೊಳ್ಳ್ರಿ, ವಿನಾಶ ಬರ್ತಾ ಇದೆ, ಹತ್ತಿರವಾಗ್ತಾ ಇದೆ, ನೀವು ದೇವರನ್ನ ನಂಬಿಕೊಂಡು ಒಂದು ದೇವರ ಸನ್ನಿಧಾನಕ್ಕೆ ಬನ್ನಿರಿ, ನಾವು ಎಲ್ಲರೂ ಸೇರಿ ಹಡಗನ್ನ ಕಟ್ಟಿಕೊಳ್ಳೋಣ ಅಂತ ಆತ ಏನ್ ಮಾಡ್ತಾ ಇದ್ದಂದ್ರೆ ಸುನೀತಿಯನ್ನ ಅಲ್ಲಿರ್ತಕ್ಕಂಥ ಜನರುಗಳಿಗೆ ಸಾರ್ತಾ ಇದ್ರೆ ಅಲ್ಲಿರ್ತಕ್ಕಂಥ ಜನರು ಯಾರು ಕೂಡ ನೋಹನ ಮಾತುಗಳನ್ನ ಕೇಳಲಾರ್ದಂಗ ಏನ್ ಮಾಡಕಚ್ಚಿದ್ರಂತ, ಏನ್ ಮಾಡ್ತಾ ಇದ್ರಂತ ಈಗ ನೋಡ್ಕೊಂಡ್ವಲ್ಲ ನಾವು. ಜನರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಮದುವೆ ಮಾಡಿಕೊಳ್ಳುತ್ತಿದ್ದರು, ಮದುವೆ ಮಾಡಿಕೊಳ್ಳುತ್ತಿದ್ದರು. ಅಂದ್ರೆ ಅವ್ರು ಏನ್ ಮಾಡಕಚ್ಚಿದ್ರು ಅಂದ್ರೆ ತಮ್ಮ ಇಷ್ಟ ಬಂದಂಗ ಅವ್ರು ಏನ್ ಮಾಡಕಚ್ಚಿದ್ರು? ಆ ಲೋಕದಲ್ಲಿ ತಮ್ಮ ಜೀವಿತ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಅವರು ಜೀವನ ಮಾಡ್ತಾರೆ. ಅಂದ್ರೆ ದೇವರ ಮಾತಿಗೆ ಕಿವಿಗೊಡಲೊಲ್ಲೆನೆಂದೆನಿಸದೆ ಈ ಲೋಕದಲ್ಲಿ ಜೀವನ ಮಾಡಿದ್ದು ಯಾರು? ನೋಹನಾಗಿದ್ರೆ. ಆದರೆ ದೇವರ ಮಾತುಗಳನ್ನ ಕೇಳದೆ ಈ ಲೋಕದಲ್ಲಿ ಜೀವನ ಮಾಡಿದ್ದು ಯಾರು? ಅಲ್ಲಿರ್ತಕ್ಕಂಥ ಜನರು. ಆ ನೋಹನ್ ಎಷ್ಟು ಕಲಿತನ ಪ್ರೇರೆ, ಎಷ್ಟು ಕಲಿತನ, ಎಷ್ಟು ವರ್ಷಗಳ ಕಾಲ ದೇವರು ಆ ನೋಹನು ಎಷ್ಟು ಜನರನ್ನ ಬೇಡ್ಕೊಳ್ತಾನ, ಬನ್ನಿ ನಾವು ರಕ್ಷಣೆ ಹೊಂದೋಣ, ದೇವರ ಒಂದು ಕೋಪ, ಉಗ್ರ ಕೋಪ ಈ ಲೋಕದ ಮೇಲೆ ಬರ್ತಾ ಇದೆ, ದಯವಿಟ್ಟು ನೀವೆಲ್ಲರೂ ಯೇಸು ಕ್ರಿಸ್ತನ ನಂಬಿರಿ. ಅಲ್ಲಿ ಯೇಸು ಕ್ರಿಸ್ತನ ಇನ್ನೂ ಇದ್ದಿಲ್ಲ ಪ್ರೇರೆ. ಅಂದ್ರೆ ರಕ್ಷಣೆಯ ಒಂದು ಮಾರ್ಗದಲ್ಲಿ ದೇವರು ಆ ಪಾಪವನ್ನು ನೋಡಿದಾಗ ಏನ್ ಮಾಡಕತ್ತಿದ್ರು ಅವರೆಲ್ಲರೂ? ಆ ನೀತಿಯಲ್ಲಿ ಅವರು ಜೀವಿಸ್ತಾ ಇದ್ದಿಲ್ಲ. ಆ ನೀತಿಯನ್ನು ಬಿಟ್ಟು ಆ ಧರ್ಮದಲ್ಲಿ ಅವರು ಜೀವಿಸ್ತಾ ಇರ್ತಕ್ಕಂಥ ಆ ಸಂದರ್ಭದಲ್ಲಿ ದೇವರು ಏನ್ ಮಾಡ್ತಾನಂದ್ರೆ ತನ್ನ ನೋಹನ ಮೂಲಕವಾಗಿ ಒಂದು ಮಾತನ್ನ, ಒಂದು ನೀತಿಯನ್ನ, ಒಂದು ಸುನೀತಿಯನ್ನ ಈ ಲೋಕಕ್ಕೆ ಪ್ರಚಾರ ಪಡಿಸ್ತಾನ ಪ್ರಿಯರೇ. ಆದರೆ ಆ ಸುನೀತಿಯನ್ನ, ಮಾತನ್ನ, ದೇವರ ಮಾತನ್ನ ಕೇಳದ ಜನರು ಏನ್ ಮಾಡ್ತಾ ಇದ್ರು ಅಂದ್ರೆ ಕೇವಲ ಕುಡಿಯುತ್ತಾ ತಿನ್ನುತ್ತಾ ತಮಗೆ ಇಷ್ಟ ಬಂದ ರೀತಿಯಲ್ಲಿ ಈ ಲೋಕದಲ್ಲಿ ಅವರು ಜೀವನ ಮಾಡುವುದನ್ನು ನಾವು ಕಾಣ್ತೇವೆ ಪ್ರಿಯರೇ. ಅದೇ ರೀತಿಯಾಗಿ ದೇವರು ನಮಗೆ ಹೇಳ್ತಾ ಇದ್ದಾನ ಪ್ರಿಯರೇ, ನೋಹನ ದಿನಗಳಿದ್ದ ಹಾಗೆ ಕೂಡ ಯೇಸು ಕ್ರಿಸ್ತನ ಬರುವ ಎರಡನೇ ದಿನದಲ್ಲಿ ಕೂಡ ನಡೆಯುತ್ತಾ ಅಂತ ಪ್ರಿಯರೇ. ಅದಕ್ಕೆ ನಮಗೂ ಕೂಡ ದೇವರೊಂದು ಮಾತು ಹೇಳ್ತಾನೆ ಪ್ರಿಯರೇ, ಒಂದನೇ ಪೇತ್ರನದಲ್ಲೇ ಇರುತ್ತೆ, ಅದು ಕೂಡ ಒಂದ್ಸರಿ ತೆಗಿರಿ, ಮುಗಿಸ್ಕೊಳ್ಳೋಣ, ಇದು ಲಾಸ್ಟ್ನೇದು. ಒಂದನೇ ಪೇತ್ರನು ಎರಡನೇ ಅಧ್ಯಾಯ 11ನೇ ವಚನದಲ್ಲಿ ಒಂದು ದೇವರ ಮಾತಿರುತ್ತ ಪ್ರಿಯರೇ.
ಪ್ರಿಯರೇ, ಪ್ರವಾಸಿಗಳು, ಪರದೇಶಸ್ಥರು
ಪ್ರಿಯರೇ, ಪ್ರವಾಸಿಗಳು, ಪರದೇಶಸ್ಥರು ಆಗಿರುವ ನೀವು ನಿಮ್ಮದ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸುತ್ತೇನೆ.
ನಿಮ್ಮನ್ನು ಎಚ್ಚರಿಸುತ್ತೇನೆ.
ನಿಮ್ಮ ನಡವಳಿಕೆಯು ಅನ್ಯಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ.
ನಿಮ್ಮ ನಡವಳಿಕೆಯು ಅನ್ಯಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ.
ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ಅಕ್ರಮಗಾರರೆಂದು ನಿಂದಿಸುತ್ತಾರೋ ಆ ವಿಷಯದಲ್ಲಿಯೇ ನಿಮ್ಮ ಸತ್ಕ್ರಿಯೆಗಳನ್ನು ಕಣ್ಣಾರೆ ಕಂಡು ವಿಚಾರಣೆಯ ದಿನದಲ್ಲಿ ದೇವರನ್ನು ಕೊಂಡಾಡುವರು.
ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ಅಕ್ರಮಗಾರರೆಂದು ನಿಂದಿಸುತ್ತಾರೋ ಆ ವಿಷಯದಲ್ಲಿಯೇ ನಿಮ್ಮ ಸತ್ಕ್ರಿಯೆಗಳನ್ನು ಕಣ್ಣಾರೆ ಕಂಡು ವಿಚಾರಣೆಯ ದಿನದಲ್ಲಿ ದೇವರನ್ನು ಕೊಂಡಾಡುವರು.
ದೇವರು ನಮಗೆ ಹೇಳ್ತಾ ಇದ್ದಾನೆ ಪ್ರಿಯರೇ, ಈ ಒಂದು ಸಂದರ್ಭದಲ್ಲಿ ಏನಂತೆ, ಆ ರೀತಿಯ ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನೋಹನು ಬದುಕಿದನೋ, ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನೋಹನೊಂದು ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಜೀವಿಸಿದನೋ, ಆ ರೀತಿಯಾಗಿ ನಾವು ಕೂಡ ಈ ಲೋಕದಲ್ಲಿ ಯಾವ ರೀತಿ ಇರ್ಬೇಕಂತ ಪರಿಶುದ್ಧರಾಗಿರುವುದಕ್ಕೆ ದೇವರು ನಮ್ಗೆ ಇಷ್ಟಪಡ್ತಾ ಇದ್ದಾನೆ ಪ್ರಿಯರೇ. ಅಂದರೆ ಈ ಲೋಕದ ಶಾರೀರಿಕ ಅಭಿಲಾಷೆಗಳಿಂದ ನಾವೆಲ್ಲರೂ ಏನಾಗಿರ್ಬೇಕಂತ ದೂರವಿರಬೇಕು.
ದೂರವಾಗಿರಬೇಕು.
ಆಗಿರ್ತಕ್ಕಂಥ ಜನರು ಕೇವಲ ಕುಡಿಯುತ್ತಾ, ತಿನ್ನುತ್ತಾ, ವ್ಯಭಿಚಾರ ಮಾಡುತ್ತಾ, ಮೋಸ ಮಾಡ್ತಾ, ಮದುವೆ ಮಾಡ್ತಾ, ಮದುವೆ ಮಾಡಿಕೊಳ್ಳುತ್ತಾ ತಮಗಿಷ್ಟ ಬಂದಂಗೆ ಅವರು ಆ ಲೋಕದಲ್ಲಿ ಜೀವಿಸಿದ್ರು ಪ್ರಿಯರೇ. ನೋಹನು ಎಷ್ಟೋ ಕರೆದು ಹೇಳ್ತಾನೆ, ನಾವು ಸುನೀತಿಯನ್ನು ಅವರು ಮುಂದೆ ಸಾರ್ತಾನೆ, ನೀವು ಈ ಲೋಕದಲ್ಲಿ ಈ ಥರ ಇರುವುದು ತಪ್ಪು, ನೀವು ದಯವಿಟ್ಟು ದೇವರ ಒಂದು ಕಡೆಗೆ ತಿರುಗಿಕೊಳ್ಳಿರಿ ಅಂತ ನೋಹನು ಯಾವ ರೀತಿ ಸುನೀತಿಯನ್ನು ಸಾರಿದ್ರು ಕೂಡ ಅಲ್ಲಿರ್ತಕ್ಕಂಥ ಜನರು ಆ ಸುನೀತಿಗೆ ಕಿವಿಕೊಳ್ಳಿಲ್ಲ ಪ್ರಿಯರೇ. ಅದೇ ರೀತಿಯಾಗಿ ಕೂಡ ಯೇಸು ಕ್ರಿಸ್ತನ ಈ ಒಂದು ಸಂದರ್ಭದಲ್ಲಿ ಬರುವಾಗ ನಾವು ಕೂಡ ಏನು ಮಾಡ್ತಾ ಇದ್ದೀವಿ ಅಂದರೆ, ಅನೇಕ ಜನರ ಬಾಯಿಯಿಂದ ದೇವರ ಮಾತುಗಳು ಈ ಲೋಕಕ್ಕೆ ಪ್ರಸಾರವಾಗ್ತಾ ಇದೆ. ಆದರೂ ಕೂಡ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವರ ಮಾತುಗಳನ್ನು ಕೇಳುವಂಥ ಮನುಷ್ಯರು ಬಹಳ ಕಡಿಮೆಯಾಗಿದ್ದಾರೆ. ಅದು ಒಂದು ಧರ್ಮ, ಅದೊಂದು ಗ್ರಂಥ, ಅದೊಂದು ಒಂದು ಧರ್ಮಕ್ಕೆ ಸೇರಿರ್ತಕ್ಕಂಥ ಮಾತುಗಳು, ಅದನ್ನು ನಾವ್ಯಾಕೆ ಕೇಳಬೇಕು? ಅದಕ್ಕೆ ಏನು ಮಾಡೋಕ್ಕಾಚಾರ ಅಂದರೆ, ಒಂದು ದೇವರ ಮಾತುಗಳನ್ನು ತಿರಸ್ಕರಿಸಿ ಈ ಲೋಕದಲ್ಲಿ ಅವರು ಜೀವಿಸ್ತಾ ಇದ್ದಾರೆ ಪ್ರೇರೆ. ಅದಕ್ಕೆ ದೇವರು ಏನು ಹೇಳಕಚ್ಚಾನಂದರೆ, ಒಂದು ನೋಹನನ್ನ ಉದಾಹರಣೆಯಾಗಿ ನಮಗೆ ಕೊಡ್ತಾ ಇದ್ದಾನ, ಒಂದು ನೋಹನ ಜೀವಿತ ನಮ್ಮ ಉದಾಹರಣೆಯಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾನ. ನೀವು ಯಾವ ರೀತಿ ಇರ್ಬೇಕಂತ ಹೇಳ್ತಾ ಇದ್ದಾನೆ ಅಂದರೆ, ಪ್ರಿಯರೇ, ಪ್ರವಾಸಿಗರು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸುತ್ತೇನೆ. ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ. ನಮ್ಮ ನಡವಳಿಕೆ, ನಮ್ಮ ಜೀವಿತ, ನಮ್ಮ ಕ್ರಿಯೆಗಳು ಅನ್ಯರ ಮಧ್ಯದಲ್ಲಿ ಹೆಂಗಿರ್ಬೇಕಂತ ಯೋಗ್ಯವಾಗಿರ್ಬೇಕು. ಅಯೋಗ್ಯವಾಗಿ ಈ ಲೋಕದಲ್ಲಿ ನಾವು ಜೀವನ ಮಾಡಬಾರ್ದು ಪ್ರಿಯರೇ. ಅದೇ ದೇವರ ಒಂದು ಉದ್ದೇಶ. ಈ ಲೋಕದಲ್ಲಿ ನಾವು ನೋಡಿದ್ರೆ ನಾವು ಕೂಡ ಏನು ಮಾಡ್ತಾ ಇದ್ದೀವಿ ಅಂದರೆ, ಕುಡಿಯುತ್ತಾ ತಿನ್ನುತ್ತಾ ದೇವರನ್ನ ಮರೆತು ಈ ಲೋಕದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಆದರೆ ದೇವರು ಒಂದು ಮಾತು ನಮ್ಗೆ ಏನು ಹೇಳ್ತದೆ ಅಂದರೆ, ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ. ಯೋಗ್ಯತೆಯಿಂದ ನಾವು ಈ ಲೋಕದಲ್ಲಿ ಜೀವನ ಮಾಡಬೇಕು. ಯೋಗ್ಯವಾದ ಯೋಗ್ಯತೆಯನ್ನು ನಾವು ಕಾಪಾಡಿಕೊಳ್ಳೋ ಪ್ರೇರೆ. ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ಅಕ್ರಮಗಾರರೆಂದು ನಿಂದಿಸುತ್ತಾರೋ ಅದೇ ವಿಷಯದಲ್ಲಿ ನಿಮ್ಮ ಸತ್ಕ್ರಿಯೆಗಳನ್ನು ಕಣ್ಣಾರೆ ಕಂಡು ವಿಚಾರಣೆಯ ದಿನದಲ್ಲಿ ದೇವರನ್ನು ಕೊಂಡಾಡುವರು. ನಿನ್ನನ್ನು ಯಾವ ವ್ಯಕ್ತಿಗಳು ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ, ನಿನ್ನ ಮನಸ್ಸನ್ನು ತಿಳಿದುಕೊಳ್ಳದೆ, ತಿಳಿದು ತಿಳಿಯಲಾರ್ದಂಗು ನಿನ್ನೊಬ್ಬನ ಕೆಟ್ಟವನೊಬ್ಬ ನೀಚನು, ವ್ಯಭಿಚಾರಗಾರನು, ಕೊಲೆಗಾರನು ಅಥವಾ ಇವನು ಸಿಟ್ಟುಗಾರನು ಅಂತ ನಿನ್ನ ಬಗ್ಗೆ ಏನು ಹೇಳಿದ್ರು ಕೂಡ ನಿನ್ನ ಸತ್ಕ್ರಿಯೆಗಳ ಮುಖಾಂತರವಾಗಿ ಅವ್ರು ಏನು ಮಾಡಬೇಕು? ನಿನ್ನನ್ನು ತಿಳಿದುಕೊಂಡು ನಿನ್ನ ಸತ್ಕ್ರಿಯೆಗಳ ಮುಖಾಂತರವಾಗಿ ಅವರು ಒಂದು ದೇವರ ಸನ್ನಿಧಾನಕ್ಕೆ ಬರಬೇಕೆಂಬುದು ದೇವರ ಒಂದು ಮಾತು ಪ್ರೇರೆ. ಅದಕ್ಕೆ ದೇವರು ಹೇಳ್ತದಂದರೆ, ಆಗಿರ್ತಕ್ಕಂಥ ದಿನಗಳಲ್ಲಿ ದೇವರು ನೋಹನ ನೋಡಿದಾಗ ಆತನನ್ನು ಬಿಟ್ಟು ಆ ಲೋಕದಲ್ಲಿ ನೀತಿವಂತರಾಗಿ ಯಾರೂ ಕಾಣಿಲ್ಲ. ಯೇಸು ಕ್ರಿಸ್ತನು ಕೂಡ ಎರಡನೇ ದಿನ ಬರುವಾಗ ಆ ದಿನಗಳಿಗೂ ಈ ದಿನಗಳಿಗೂ ವ್ಯತ್ಯಾಸವಾಗಿ ನಮಗೆ ಉದಾಹರಣೆಗೆ ಹೇಳ್ತಾ ಇದ್ದಾನ. ಆ ದಿನಗಳಲ್ಲಿ ಯಾವ ರೀತಿ ಇತ್ತೋ ಯೇಸು ಕ್ರಿಸ್ತನು ಬರುವ ದಿನಗಳಲ್ಲಿ ಕೂಡ ಅದೇ ರೀತಿಯಾಗಿರ್ತದ. ನೀವೆಲ್ಲರೂ ಎಚ್ಚರಿಕೆಯಿಂದಿರಿ. ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗುವ ರೀತಿಯಲ್ಲಿ ನೀವು ನಡೆದುಕೊಳ್ಳಬೇಕೆಂಬುದಾಗಿ ದೇವರ ವಾಕ್ಯ ಈ ಸಂದರ್ಭದಲ್ಲಿ ನಮಗೆ ತಿಳಿಕೊಡಿಸ್ತಾ ಇದೆ ಪ್ರಿಯರೇ. ಈ ಎರಡು ಮಾತುಗಳು ನಮ್ಮ ನಿಮ್ಮ ಆತ್ಮೀಯ ಲಾಭಕ್ಕಾಗಿ ದೇವರ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಿಶುದ್ಧನು, ಪ್ರೇಮ ಸ್ವರೂಪನಾದ ಪ್ರೀತಿಯುಳ್ಳ ಪರಿಶುದ್ಧನಾದ ತಂದೆಯಾದ ದೇವ, ನಿಮ್ಮ ಪವಿತ್ರವುಳ್ಳ ನಾಮಕ್ಕೆ ವಂದನೆಗಳು. ತಂದೆ, ಈ ಒಂದು ಸಮಯದಲ್ಲಿ ನಿನ್ನ ಮಾತುಗಳನ್ನು ಸ್ವಲ್ಪ ನಿಮಿಷಗಳ ಕಾಲ ನಿನ್ನ ಮಕ್ಕಳಿಗೆ ತಿಳಿಸಲು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು, ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವರಾಗಿದ್ದೇವೆ. ಕೇಳುವಂಥ ಮಾತುಗಳು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಡದಂತೆ ಅದನ್ನು ನಮ್ಮ ಹೃದಯ ಎಂಬ ಹಲಿಗೆಯಲ್ಲಿ ಲಿಖಿತ ಮಾಡಿಕೊಂಡು ನಾವು ಮಲಗುವಾಗಲೂ, ನಡೆಯುವಾಗಲೂ, ಏಳುವಾಗಲೂ ಪ್ರತಿಯೊಂದು ಸಂದರ್ಭದಲ್ಲಿ ಅದನ್ನು ನಾವು ಜ್ಞಾಪಕದಲ್ಲಿಟ್ಟುಕೊಂಡು ನಿನ್ನ ಮಾತಿನ ಪ್ರಕಾರ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡು. ಹೌದು ತಂದೆ, ನೋಹನ ದಿನಗಳಂತೆ ಈ ದಿನಗಳಲ್ಲಿ ಕೂಡ ಅನೇಕ ಜನರು, ಅದರಲ್ಲಿ ನಾವು ಕೂಡ ಇದ್ದೇವೆ ಏನೋ ಗೊತ್ತಿಲ್ಲ. ಆ ದಿನಗಳಂತೆ ನಾವು ಕೂಡ ಊಟ ಮಾಡ್ತಾ ಕುಡಿಯುತ್ತಾ ಈ ಲೋಕದ ಆಶೆಗಳಿಗೆ ಒಳಗಾಗಿ ಜೀವಿಸ್ತಾ ಇದ್ದೇವೇನೋ. ನಮ್ಮನ್ನು ಈ ಸಂದರ್ಭದಲ್ಲಿ ತಿದ್ದುಕೊಂಡು ನಿನ್ನ ಮಾತುಗಳನ್ನು ಎಚ್ಚರಿಕೆಯಾಗಿ ತೆಗೆದುಕೊಂಡು ಮುಂದೆ ಒಳ್ಳೆಯ ಮಕ್ಕಳಾಗಿ ನೀನು ಮೆಚ್ಚುವ ರೀತಿಯಲ್ಲಿ ಬದುಕುವುದಕ್ಕೆ ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ, ಪರಿಶುದ್ಧಾತ್ಮನ ಅನ್ಯೋನ್ಯತೆ ಸಹವಾಸವು ಯಾವಾಗಲೂ ನಮ್ಮೊಂದಿಗೆ ಇದ್ದು ಆತನ ಒಂದು ಅನ್ಯೋನ್ಯತೆಯಲ್ಲಿ ನಾವು ಈ ಲೋಕದಲ್ಲಿ ಬದುಕುವುದಕ್ಕೆ ಸಹಾಯವನ್ನು ಮಾಡಬೇಕೆಂದು ಬೇಡಿಕೊಳ್ಳುತ್ತಾ ಈ ಪ್ರಾರ್ಥನೆಯನ್ನು ನಿಮ್ಮ ಮುದ್ದು ಮಗನೂ ನಮ್ಮ ರಕ್ಷಕನಾದ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡಿ ಹೊಂದಿದ್ದೇವಪ್ಪ ತಂದೆ, ಆಮೆನ್.